ದೇಶದೆಲ್ಲೆಡೆ ವರುಣನ ಆರ್ಭಟ ಹೆಚ್ಚಾಗಿದೆ, ಡ್ಯಾಂಗಳು ಭರ್ತಿಯಾಗಿದೆ. ತಮಿಳುನಾಡಿನಲ್ಲೂ ಕೂಡ ಡ್ಯಾಂಗಳು ಭರ್ತಿಯಾಗಿದೆ. ದೇಶದೆಲ್ಲೆಡೆ ವರುಣನ ಆರ್ಭಟ ಹೆಚ್ಚಾಗಿದೆ, ಡ್ಯಾಂಗಳು ಭರ್ತಿಯಾಗಿದೆ. ತಮಿಳುನಾಡಿನಲ್ಲೂ ಕೂಡ ಡ್ಯಾಂಗಳು ಭರ್ತಿಯಾಗಿದೆ.
ಹೋಗ್ಬಿಟ್ಟು ನಾಳೆ ಮೈಸೂರು ಜಿಲ್ಲೆ ನೋಡ್ಕೊಂಡು ಆ, ನಾಳೆ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ I will attend the party meeting. Kodagu ಹೋಗ್ಬಿಟ್ಟು ನಾಳೆ ಮೈಸೂರು ಜಿಲ್ಲೆ ನೋಡ್ಕೊಂಡು ಆ, ನಾಳೆ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ I will attend the party meeting. Kodagu ಹೋಗ್ಬಿಟ್ಟು ನಾಳೆ ಮೈಸೂರು ಜಿಲ್ಲೆ ನೋಡ್ಕೊಂಡು ಆ, ನಾಳೆ.
ಸನ್ಮಾನ್ಯ ರಾಜ್ಯಪಾಲರು ಯಾರೋ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಿತ್ತು, ಅದರ ಆಧಾರದ ಮೇಲೆ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಮಾಡಬೇಕು ಬೇಡಬೇಕು, ಅದಕ್ಕೆ ನಿಮ್ದೇನು ಕ್ಲಿಯರಿಫಿಕೇಶನ್ ಅನ್ನೋ ಸಲುವಾಗಿ ಒಂದು ಪ್ರಾಸಿಕ್ಯೂಷನ್ಸ್ ಇದ್ರ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೆ ಅವರು ಉತ್ತರನ ಕೊಟ್ಟಿದ್ದಾರೆ, ನಿನ್ನ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದಾರೆ. ಇಲ್ಲಿ ಕಾನೂನಿನ ಸೂಕ್ಷ್ಮತೆಗಳು ಅಳಕ್ ಅಳಕ್ ಮಾಡಿದ್ದಾವೆ. ಏನಂದ್ರೆ ಭಾಳ ನಾ ಹಿಂದಿನೂ ಹಲವಾರು ವಿಚಾರದಲ್ಲಿ ಹೇಳಿದ್ದೀನಿ, ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ನೇರವಾಗಿದ್ದದ್ದು ಕಂಡು ಬರ್ತದೆ. ಯಾಕಂದ್ರೆ ಇವತ್ತು ಫಿಫ್ಟಿ ಪರ್ಸೆಂಟು ಡೆವಲಪ್ಡ್ ಸೈಟ್ಸ್ಗಳನ್ನು ಹಿಂದೆ ಹತ್ತು ವರ್ಷ ಹಿಂದೆ ಡೆವಲಪ್ ಆದಂತಹ ಸೈಟ್ಸ್ಗಳನ್ನು ತೆಗೆದುಕೊಂಡಿದ್ರು. ಅಲ್ಲಿ ರೂಲ್ಸ್ ಕಾನೂನನ್ನ ವಿರೋಧಿ ಇದ್ದಂಥದ್ದು. ಹೀಗಾಗಿ ಇಲ್ಲಿ ಪ್ರೈಮಾ ಫೇಶಿಯಾ ಕೇಸ್ ಇರುವಂತಹದ್ದು ಸಿದ್ಧ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮುಂದೆ ರಾಜ್ಯಪಾಲರು ಏನ್ ನಿರ್ಧಾರ ಕೈಗೊಂತಾರೆ ಅದು ಅವ್ರು ಬಿಟ್ಟಂತ ವಿಚಾರ, ಅವ್ರು ಬಿಟ್ಟಂತ ವಿಚಾರ. ಆದ್ರೆ ನಾನು ಹಿಂದಿನೂ ಹೇಳಿದ್ದೀನಿ, ಹಲವಾರು ಬಾರಿ ಹೇಳಿದ್ದೀನಿ, ಈ ಮೂಡಾ ಹಗರಣದಲ್ಲಿ ವಾಲ್ಮೀಕಿ ನಿಗಮದ ಹಗರಣದ ಒಂದ್ ಕಡೆ ಅದರಲ್ಲಿ ಹಣಕಾಸು ಇಲಾಖೆಯ ಒಂದು ಇನ್ವಾಲ್ವ್ಮೆಂಟು ಇದೆ, ಅದು ಮುಖ್ಯಮಂತ್ರಿಗಳು ನೇರವಾಗಿ ಅವರು ಇನ್ವಾಲ್ವ್ಮೆಂಟು ಕಂಡು ಬರ್ತದೆ. ಇದು ಮೂಡಾದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಅವ್ರ ಪತ್ನಿಯ ಇನ್ವಾಲ್ವ್ಮೆಂಟ್ ಇದ್ದದ್ದು ಕಂಡು ಬರ್ತದೆ. ಪ್ರೈಮಾ ಫೇಶಿಯಾ ಕೇಸ್ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು, ಸಿ ಬಿ I ತನಿಖೆ ಆಗ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತಾ ಬಂದದ. ಆದ್ರೆ ಅದಕ್ಕೆ ಅವ್ರು ತಯಾರಾಗಲಿಲ್ಲ. ಎಲ್ಲಿವರೆಗೆ ಅಂತಂದ್ರೆ, ಯಾವುದೋ ನಾನು ಹಿಂದೆ ಹಲವಾರು ಮೂವತ್ತು ವರ್ಷದಿಂದ ನಾನು ವಿಧಾನಸಭೆಯಲ್ಲಿ ಇದ್ದು ಕೆಲಸ ಮಾಡಿದ್ದೀನಿ, ಅಪೋಸಿಷನ್ ಲೀಡರ್ ಆಗಿ ಕೆಲಸ ಮಾಡಿದ್ದೀನಿ. ಯಾವುದೇ ಒಂದು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟಾಗ ಅಪೋಸಿಷನ್ ಲೀಡರ್ಸು ಅವಾಗ ಅದನ್ನ ಅಟ್ಲೀಸ್ಟ್ ಡಿಬೇಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ನಿಮ್ಗೆ ಏನಾದ್ರೂ ಉತ್ತರ ಕೊಡೋದಿದ್ರೆ ಅಲ್ಲೇ ಕೊಡ್ಬೋದು. ಆದ್ರೆ ಮುಖ್ಯಮಂತ್ರಿಗಳು ಇಲ್ಲಿ ಏನ್ ತಪ್ಪು ಮಾಡಿದ್ರು ಅಂತಂದ್ರೆ ಅದನ್ನ ಫೇಸ್ ಮಾಡ್ಲಿಕ್ಕೂ ಅವ್ರಿಗೆ ಆಗ್ಲಿಲ್ಲ, ಫೇಸ್ ಮಾಡ್ಲಿಲ್ಲ ಅವ್ರು ಅದನ್ನ. ಎಲ್ಲಿವರೆಗೆ ಅಂದ್ರೆ ಸ್ಪೀಕರ್ ಮುಖಾಂತರ ಅದನ್ನ ರಿಜೆಕ್ಟ್ ಮಾಡಿಸುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡಿದ್ರು. ಇದರಿಂದ ಏನಾಯ್ತು, ಏನೋ ವಿಷಯಗಳನ್ನ ಮುಚ್ಚಿಡುವಂತ ಕೆಲಸ ಮುಖ್ಯಮಂತ್ರಿಗಳಿಂದ ಆಗಿದ್ದು, ಅದರ ನಂತರ ಅಡ್ಜರ್ನ್ಮೆಂಟ್ ಸಿನೇಡಿ ಅಡ್ಜರ್ನ್ಮೆಂಟ್ ಆದಮೇಲೆ ಬೆಳಗ್ಗೆದ್ದು ಪತ್ರಿಕಾಗೋಷ್ಠಿ ಕರೆದು ಎಲ್ಲಾ ಡೀಟೇಲ್ಸ್ ಅನ್ನು ಉತ್ತರ ಅಸೆಂಬ್ಲಿಯಲ್ಲಿ ಕೊಡುವ ಉತ್ತರ ಪತ್ರಿಕಾಗೋಷ್ಠಿ ಮುಖಾಂತರ ಕೊಡ್ತಾರೆ. ಮತ್ತು ಅದು ಉತ್ತರ ಪತ್ರಿಕೆಯವರು ಎಷ್ಟು ಬರೀಬೇಕು ಅದು ಬರೀಬೇಕು. ಆದ್ರೆ ಒಂದೊಂದು ಪೇಜು ಅಡ್ವರ್ಟೈಸ್ಮೆಂಟ್ ಮುಖಾಂತರ ಅಡ್ವರ್ಟೈಸ್ ಮುಖಾಂತರ ಉತ್ತರ ಕೊಡುವಂತದ್ದು ಏನಿದೆ ಅಲ್ಲ, ಬಹುಶಃ ಮುಖ್ಯಮಂತ್ರಿ ಇನ್ವಾಲ್ವ್ ಇದರಲ್ಲಿ ಸಾಬೀತಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜೀನಾಮೆಗೆ ಒತ್ತಾಯ ಮಾಡಿದೆ, ಸಿಬಿಐ ತನಿಖೆ ಒತ್ತಾಯ ಮಾಡಿದೆ. ಅದಕ್ಕೆ ಅವ್ರು ಬೆಂಡ್ ಆಗದೇ ಇರುವುದರಿಂದ ಈಗ ಪಾದಯಾತ್ರೆ ಮುಖಾಂತರ ಅವರು ಇವತ್ತು ಪ್ರತಿಭಟನೆ ಮಾಡುವಂತದ್ದು ಭಾರತೀಯ ಜನತಾ ಪಾರ್ಟಿ ಕೈಗೊಂಡಿದೆ.
ಸರಿ, ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ನಿನ್ನೆ ಒಂದು ನಾವು ಬೆಂಬಲ ಕೊಡಂಗಿಲ್ಲ ಅಂತ ಹೇಳಿದ್ರು. ಈಗ ಯಾಕೆ ಸರ್ ಒಮ್ಮಕ್ಲಿ ಬೆಂಬಲ ಕೊಟ್ಟಿದ್ದಾರೆ? ಹೈಕಮಾಂಡ್ ಏನಾದ್ರು ಒತ್ತಡ ಹಾಕಿದ್ದಾರೆ?
ನೋಡ್ರಿ, ಈಗ ನಿನ್ನೆ ಅದ್ರ ಬಗ್ಗೆ ಕುಂತು ಡಿಸ್ಕಷನ್ ಮಾಡಿದಾರೆ ನಮ್ಮ ಕೇಂದ್ರದ ವರಿಷ್ಠರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಕೂತು ವಿಚಾರ ಮಾಡಿಕೊಂಡು ಎಲ್ಲಿ ತಪ್ಪು ಒಪ್ಪು ಆಗಿದ್ದಾವೆ, ಏನು ವಿಶ್ವಾಸ ತೆಗೆದುಕೊಳ್ಳುವಂತಹ ಒಂದು ಕೆಲಸ ಆಗಬೇಕು, ಅದ್ರ ಬಗ್ಗೆ ನಾವು ಆಲೋಚನೆ ಆಗಿ ಈಗ ಅವರು ಎಲ್ಲ ಅದಕ್ಕೆ ತಯಾರಾಗಿ ಅವರು ಇನ್ವಾಲ್ವ್ ಆಗಿ.
ಸರ್, ಬಿಜೆಪಿ ಅವರು ರಾಜಭವನ ದುರ್ಬಳಕೆ ಮಾಡ್ಕೊತಿದ್ದಾರೆ, ಮಾಡ್ಕೊಂಡು ಸರ್ಕಾರ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಮುಖ್ಯಮಂತ್ರಿಗಳ ಅಧಿಕಾರ ದುರ್ಬಳಕೆ ಅಂತ ಅಂತಿರೋ ಇಲ್ಲೋ, ಮೂಡಾದ ಹಗರಣದಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಎಲ್ಲಿ ಕೊಡ್ತಾರೆ? ಯಾವುದು ಲ್ಯಾಂಡ್ ಅನ್ನು ಅಕ್ವೈರ್ ಮಾಡ್ಕೊಂತಾರೆ, ಆ ಲ್ಯಾಂಡ್ ಅಲ್ಲೇ ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕಂತ ರೂಲ್ಸ್ ಇದೆ. ನಾ ಹಿಂದೆನೆ ಬೆಂಗಳೂರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ, ಆ ಟು ಎರಡ್ ಸಾವಿರದ ಒಂಬತ್ತರ ರೂಲ್ಸ್ ಪ್ರಕಾರ ಯಾವ ಲ್ಯಾಂಡ್ ಅನ್ನು ನೀವು ಅಕ್ವೈರ್ ಮಾಡ್ತೀರಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಟ್ರೆ ಇದು ಕಾನೂನುಬದ್ಧ. ಈ ಮೂರು ಎಕರೆ ಜಮೀನು ಹೋಗಿದೆ, ಆ ಮೂರು ಎಕರೆ ಜಮೀನಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ರೆ ಓಕೆ, ಅದನ್ನ ಯಾರು ಕ್ವಶನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹಾಗಾದ್ರೆ ನೀವು ನಿಮ್ಮ ಅಧಿಕಾರ ದುರ್ಬಳಕೆ ಆಗಿದ್ದಿಲ್ಲ, ಅವಾಗ ಡಿ ಸಿ ಎಂ ಇದ್ರಿ ನೀವು, ಈ ಹಿನ್ನೆಲೆಯಲ್ಲಿ ಇವತ್ತು ಅದೆಲ್ಲ ಡಿಬೇಟೇಬಲ್ ಪಾಯಿಂಟ್. ಅದ್ರ ಬಗ್ಗೆ ಮುಂದಿನ ಕ್ರಮ ಏನ ಕಾನೂನು ಪ್ರಕಾರ ಆಗ್ತದೆ, ಅದನ್ನ ಎದುರಿಸಬೇಕಾಗ್ತದೆ.
ಸರ್, ಇವಾಗ ಬಿಜೆಪಿಯಲ್ಲಿ ಉತ್ತರ ಕರ್ನಾಟಕದ ನಾಯಕರು ಮತ್ತು ದಕ್ಷಿಣ ಕರ್ನಾಟಕದ ನಾಯಕರಂತ ಡಿವೈಡ್ ಆಗ್ತಾ ಇದೆ.
ಸರ್, ಡಿ ಕೆ ಶಿವಕುಮಾರ್ ಅವರು
ಇದು ಯತ್ನಾಳ್ ಸಾಹೇಬರು ಮತ್ತು ಜಾರಕಿಹೊಳಿ ಅವರು ಬೇರೆ ಪಾದ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ, ಆ ಕಡೆ ಜನ ಒಂದು ಬೇರೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ನೋಡ್ರಿ, ಅದ್ರ ಬಗ್ಗೆ ವರಿಷ್ಠರು ಅವ್ರ ಜೊತೆ ಮಾತಾಡ್ತಾರೆ. ಏನ ಪಾರ್ಟಿ ಒಳಗೆ ಏನು ಸಮಸ್ಯೆ ಅದ್ರ ಬಗೆಹರಿಸುವಂತ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ.
ಸರ್ ಸರ್ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಕೆಳಗಿಳಿಸು ಹುನ್ನಾರ ನಡೆಸ್ತಿದೆ ಬಿಜೆಪಿ ಅವರು.
ಹ್ಮ್
ಬಿಜೆಪಿ ಅವರು ಸಿದ್ದರಾಮಯ್ಯ ಅವರು ಕೆಳಗಿಳಿಸು ಹುನ್ನಾರ ಮಾಡ್ತಿದ್ದಾರೆ.
ಯಾರಂತಾರೆ?
ಡಿ ಕೆ ಶಿವಕುಮಾರ್ ಅವರು ಹುನ್ನಾರ ಮಾಡ್ತಿದ್ದಾರೆ ಅಂತ.
ಹ್ಮ್ ನೋಡ್ರಿ, ಯಾವ ಹುನ್ನರಲ್ಲಿ ನೋಡ್ರಿ, ಯಾರು ತಪ್ಪು ಮಾಡಿದ್ರೆ ಅವ್ರು ರಾಜೀನಾಮೆ ಕೇಳಾಕತ್ತಿ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಯಾವ್ದು ಹೆದರು ಕಾರಣನ ಇಲ್ಲ, ಇಳಿಸೋ ಪ್ರಯತ್ನ ಪ್ರಶ್ನೆನೇ ಇಲ್ಲ.
ಹಾಗಾದ್ರೆ ಸರ್ಕಾರ ಬೀಳ್ತದ ಸರ್?
ನೋಡಿ, ನಾವೊಂದು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಬಹಳ ಸೂಕ್ಷ್ಮ ಪರಿಸ್ಥಿತಿ ಇದೆ. ಯಾವುದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಏನ್ ಮುಂದೆ ಕಾನ್ಸಿಕ್ವೆನ್ಸ್ ಏನಾಗ್ತದೆ, we have to see.
Sir, ಈ ಪ್ರಕರಣವನ್ನ ಯಾ-
Sir, Yatnal ಅವ್ರು ಹೇಳ್ತಾರೆ ನಿಮ್ಮ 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 ಪಾರ್ಟಿಯವರು ಡಿ ಕೆ ಶಿವಕುಮಾರ್ ಮೇಲೆ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ವಿಜೇಂದ್ರ ಅವರು.
ನಾನು ವೈಯಕ್ತಿಕ ಹೇಳಿಕೆಗಳ ಬಗ್ಗೆ ವೈಯಕ್ತಿಕವಾದಂತ ಟಿ ರಿಯಾಕ್ಷನ್ ಕೊಡಕ್ ಹೋಗುದಿಲ್ಲ.
ಸರ್.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.